ಮಲಪ್ರಭಾ ನದಿ ಅಟ್ಟಹಾಸಕ್ಕೆ ಸಾಕಷ್ಟು ಜನರು ಕೂಡ ಜೀವನ ಅಸ್ತವ್ಯಸ್ತವಾಗಿದೆ ಅಂತ ಹೇಳ್ಬೋದು. ಅದರಲ್ಲಿ ಪ್ರಮುಖವಾಗಿ ಮುಧೋಳ ತಾಲೂಕಿನ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಅಂದರೆ ಕಳೆದ ಎರಡು ದಿನಗಳಿಂದ ರೈತರು ಕೂಡ ಸ್ಟ್ರೈಕ್ ಮಾಡ್ತಿದ್ರು. ಆದರೆ ಇವತ್ತು ಕೂಡ ರೈತರು ಸ್ಟ್ರೈಕ್ ಅನ್ನು ಹಮ್ಮಿಕೊಂಡಿದ್ರು. ಆದರೆ ತಹಶೀಲ್ದಾರ್ ಆಫೀಸ್ಗೆ ಮುತ್ತಿಗೆ ಹಾಕುವ ಪ್ರಯತ್ನ ಕೂಡ ಮಾಡಿದ್ರು. ಮಳೆ ಬಂದ ಕಾರಣ ರೈತರು ಮಳೆಯಲ್ಲಿ ಸ್ಟ್ರೈಕ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಉಂಟಾಗಿದೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳು ಕೂಡ, ರೈತರು ಇಂಥ ಮಳೆಯಲ್ಲೂ ಕೂಡ ಸ್ಟ್ರೈಕ್ ಅನ್ನು ಮಾಡ್ತಿದ್ದಾರೆ. ಅನ್ನದಾತನಿಗೆ ಕೈಗೆ ಬಂದಂತ ತುತ್ತು ಬಾಯಿಗೆ ಬರದಂತ ರೀತಿ ಪರಿಸ್ಥಿತಿ ಉಂಟಾಗಿದೆ. ಇದೇ ಪರಿಸ್ಥಿತಿಯಲ್ಲಿ ಕೂಡ ರೈತರು ಕೂಡ ಈಗ ಸ್ಟ್ರೈಕ್ ಅನ್ನ ಮಾಡ್ತಾರೆ. ಅವರನ್ನ ಮಾತಾಡಿಸುವಂತ ಕೂಡ ಪ್ರಯತ್ನ ಮಾಡ್ತಾರೆ. ಕಳೆದ ಎರಡು ದಿನಗಳಿಂದ ನೀವು ಕೂಡ ಈಗ ಸ್ಟ್ರೈಕ್ ಮಾಡ್ತಿದ್ರ, ಏನಾಗಿದೆ ಸರ್ ಇಲ್ಲಿ ಪರಿಸ್ಥಿತಿ ಈಗ?
ಇಲ್ಲಿ ಪರಿಸ್ಥಿತಿ ಅವ್ರವ್ರ ಗಳಿಕೆ ಮಾಡ್ಕೊಂಡು ಮನೆಗೆ ಹೋಗಕತ್ತಾರ. ಅಧಿಕಾರಿ ಮಿನಿಸ್ಟ್ರುಗಳು ತಮ್ಮ ತಮ್ಮದ ಆರಾಮದಾರ, ಇದ್ರಾಗ ಕೂತಾರು. ರೈತರ ಬಾಳೆ ಬೆಳಗಾವಕ್ಕೆ ಸಿ ಎಂ ಬಂದ್ರು ಇಲ್ಲಿ ಕರ್ಕೊಂಬರೋದು ತಾಕತ್ತಾಗ್ಲಿಲ್ಲ ಇಲ್ಲಿ ಮಿನಿಸ್ಟ್ರಿಗೆ. ಈಗ ತಮ್ಮ ತನ್ನ ಮನೆಯ ಜೋಪಾನ ಕೂತಾನ. ರೈತರ ಬಾಳೆ ಅಳಗಾಲಾಗೈತೆ ನೋಡ್ಲಿಲ್ಲ. ರೈತರು ನಮ್ಮ ಬಾಳೆ ಅಳಗಾಲಕೈತೆ ಅಂತ ಹೇಳಕ್ ಬಂದ್ರು ಮುಂಜಾನೆಯಿಂದನೇ ಟೈಮ್ ಕೊಡಲ್ರು ಸಿ ಎಂ ಬರಕ್ಕಿಲ್ಲಿ.
ಪ್ರತಿ ವರ್ಷ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹಿಡ್ಕೊಂಡು ಕೂಡ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರು ಶಾಶ್ವತ ಪರಿಹಾರ ರೈತರು ಕೇಳ್ತಾ ಇದ್ದಾರೆ.
ಐದನೇ ವರ್ಷ
ಇದ್ರ ಬಗ್ಗೆ ಅಧಿಕಾರಿ ಕೂಡ ಏನಾದ್ರು ನಿಮ್ ಕೂಡ ಮಾತಾಡಿದ್ದಾರೆ ಸರ್?
ಯಾರು ಈಗ ಇದ್ರು ತಹಸೀಲ್ದಾರ್ ಬಂದಿದ್ರು, ಅವರು ನಿಮ್ಮ ಮಿನಿಸ್ಟ್ರು ಫೋನ್ ತೆಗಿವಲ್ರಿ ಹೇಳವಲ್ರು, ಟೈಮ್ ಕೊಡು, ಪೂರ್ತಿ ಪರಿಹಾರ ಎಲ್ಲಿ ತನ ಅಲ್ಲಿ ತನ ಪರಿಹಾರ ಕೊಡ್ತಾರೆ ಕೊಡ್ತೀವಿ ಅಂತ ಹೇಳಿದ್ದವಾಗ ಅವ. ಅಲ್ಲಿಂದ ಇವ್ರು ಏನು ಏಳು ದಿವಸ ಮುಳುಗಿದ್ರು, ಪೂರಾ ಮುಳುಗಿದ್ರು, ಪರಿಹಾರ ಇಲ್ಲ, ಏನೂ ಇಲ್ಲ.
ಇಂಥ ಮಳೆಯಲ್ಲಿ ಕೂಡ ನಿಮ್ಮ ಸರ್ಕಾರಕ್ಕೆ ಏನೋ ನಿಮ್ ಕೂಗು ಮುಟ್ತಾ ಇಲ್ಲ ಏನ್ ಸರ್?
ಈಗ ಅಧಿಕಾರಿಗಳು ಸತತ ಸರ್ಕಾರದ ಜೊತೆ ಸಂಪರ್ಕ ಮಾಡಕತ್ತಿದ್ದಾರೆ. ಆದ್ರೆ ಮುಖ್ಯಮಂತ್ರಿಗಳ ಇಲ್ಲಿ ಬಂದು ಸಮಸ್ಯೆ ಬಗೆಹರಿಸ್ತಾರಂತೆ ಉಸ್ತುವಾರಿ ಮಂತ್ರಿ ಹೇಳ್ತಾರ. ಆದ್ರೆ ನಮಗೆ ಇವತ್ತು ಏನಾಗ್ಬಿಟ್ಟದೆ ಅಂತೇಳಿ ಅಂದ್ರೆ ಹದಿಮೂರು ದಿನದಿಂದ ಎಲ್ಲಾ ನಮ್ಮ ಬೆಳೆಗಳು ನೀರಿನೊಳಗೆ ನಿಂತು ನಾಶ ಆಗಿದಾವ. ಅದಕ್ಕೆ ಸೂಕ್ತವಾದಂತ ಪರಿಹಾರ ಬೇಕಂತ ಹೇಳಿ ತಿಳ್ಕೊಂಡು ನಾವು ಕೂತದೀವಿ. ಸೂಕ್ತ ಅಂತೇಳಿ ಅಂತೇಳಿ ಅಂದ್ರೆ ಏನು ಶಾಶ್ವತ ಪರಿಹಾರ. ಏನ್ ಮುಳುಗಡೆ ಸಂತ್ರಸ್ತರಿಗೆ ಏನ್ ಪರಿಹಾರ ಕೊಡ್ತಾರಲ್ಲ ಭೂಮಿಗೆ, ಅದನ್ನ ನಮ್ಮನ್ನು ಮುಳುಗಡೆ ಸಂತ್ರಸ್ತರು ಪರಿಗಣಿಸಿ ನೆರೆ ಸಂತ್ರಸ್ತರಿಗೆ ಇವತ್ತು ಸೂಕ್ತವಾದಂಥ ಪರಿಹಾರ ಸಿಗಬೇಕಂತೇಳಿ ಒತ್ತಾಯ ಐತಿ. ಇದು ನಿಲ್ಲೋದಿಲ್ಲ ನಮ್ಗೆ, ಇದು ನಮ್ಮ ಉಸ್ತುವಾರಿ ಮಂತ್ರಿಗೆ ಸಾಧ್ಯ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಅವ್ರು ಹೇಳಿದಾರೆ. ಮುಖ್ಯಮಂತ್ರಿನೂ ಯಾವ ಡಿಸಿಷನ್ ತಗೋತಾರಲ್ಲ ಸರ್ಕಾರ ನಮ್ಮ ಪರವಾಗಿ ಇವತ್ತು ಒಂದು ಸಭೆ ಮಾಡಿ ಅವರು ಏನೈತಲ್ಲ ನಮ್ಮ ಬೇಡಿಕೆಗಳನ್ನ ಈಡೇರಿಸುತ್ತಾನ ಸಹಿತ ಈ ಹೋರಾಟ ಈ ಮಳಿ ಬಂದ್ರು ನಿಂದ್ರಂಗಿಲ್ಲ, ಮತ್ತೇನ್ ಬಂದ್ರು ನಿಂದ್ರಂಗಿಲ್ಲ. ಎಂತವ್ರು ಮುಖ್ಯಮಂತ್ರಿ ನಮ್ಮ ಜಿಲ್ಲಾಕ್ ಬರ್ತಾರ, ಆ ಡೇಟ್ ನಿಗದಿ ಮಾಡುತ್ತಾನ ಸಹಿತ ಇಲ್ಲಿಂದ ಜಾಗ ಇಲ್ಲ ಅಂತೇಳಿ ಮಾಡಿದ್ವಿ.
ಇಷ್ಟು ತರ ಆಗ್ರಹ ಆಗಿದೆ. ಸಾಕಷ್ಟು ನಮಗೆ ಎರಡ್ ಸಾವಿರದ ಹತ್ತೊಂಬತ್ತರಿಂದಾಗಿ ನಮಗೆ ಬೆಳೆ ನಾಶ ಆಗ್ತಿದೆ, ಸೂಕ್ತ ಪರಿಹಾರ ಸಿಗ್ತಾ ಇಲ್ಲ. ಒಟ್ಟಾರೆ ನಮ್ಗೆ ಸೂಕ್ತ ಪರಿಹಾರ ಆಗೋ ಮಟ್ಟ ನಾವು ಮಳೆ ಬಂದ್ರು ಆಯ್ತು ಏನಾದ್ರೂ ಗೊತ್ತು ಈ ಸ್ಟ್ರೈಕ್ ಅನ್ನ ಹಿಂದೆ ಪಡೆಯೋದಿಲ್ಲ ಅಂತ ರೈತರು ಹೇಳ್ತಾರೆ. ಕ್ಯಾಮ್ರಾ ಪರ್ಸನ್ ಶಂಕರ್ ಪಾಟೀಲ್ ಜೊತೆ Run TV Mudhol.
ನಿಮ್ಮ ವಾಹನಗಳಿಗೆ ಪೆಟ್ರೋಲ್ ತುಂಬಿ ಬೇಜಾರಾಗಿದ್ಯಾ? ಕಡಿಮೆ ಮೈಲೇಜ್ ಕೊಡ್ತಿದ್ಯಾ? ಲೀಟರ್ಗೆ ಹದಿನೈದರಿಂದ ಇಪ್ಪತ್ತು ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ ಕೆಜಿಎನ್ ಆಟೋ ಗ್ಯಾಸ್ ಆರಂಭವಾಗಿದೆ. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಪೆಟ್ರೋಲ್ ಕಾರುಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದು ಬಟನ್ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಬದಲಾಗಿ ಮೂವತ್ತರಿಂದ ಮೂವತ್ತೈದು ಮೈಲೇಜ್ ಪಡೆಯಿರಿ. ಒಂದು ವರ್ಷದ ವಾರಂಟಿ ನಾವು ಕೊಡ್ತೇವೆ. ಡೀಸೆಲ್ ಮತ್ತು ಪೆಟ್ರೋಲ್ ಸಿಎನ್ಜಿ ವಾಹನಗಳನ್ನ ರಿಪೇರಿ ನಮ್ಮಲ್ಲಿ ಮಾಡಿಕೊಡ್ತೇವೆ. ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಹೆಚ್ಚಿನ ಮೈಲೇಜ್ ಹೊಂದಲು ಈಗಲೇ ಸಂಪರ್ಕಿಸಿ.
ಆರ್ಟಿಒದಿಂದ ಮಾನ್ಯತೆ ಪಡೆದಿರುವ K G N authorised dealers in auto C N G kits and all spare. Syed Sab ದರ್ಗಾ ಹತ್ತಿರ, ಮಂಟೂರ್ ರಸ್ತೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.